ನೀವೆಲ್ಲ ಬಂದಿರೋದು ನಮಗೆ ತುಂಬ ಸಂತಸ ತಂದಿದೆ. ನಿಮ್ಮ ಪ್ರಶ್ನೆ ಕೇಳ್ಬೋದು.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಇದಕ್ಕೆ ಮುಂಚೆ ಏನಾದ್ರು
ನನ್ನ ಹೆಸರು ರಿಶ್ವಿಕ್ ಶೆಟ್ಟಿ ಅಂತ. ಇದಕ್ಕೆ ಮುಂಚೆ ನಾನು, ಇದು ನನ್ನ ಮೊದಲನೇ ಸಿನಿಮಾ, ಚೊಚ್ಚಲ ಸಿನಿಮಾ. ಇದಕ್ಕೆ ಮುಂಚೆ ನಾನು ಡ್ರಾಮಾ ಮತ್ತು ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡಿ.
ಈ ಸಿನಿಮಾಗೆ ಏನು ತಯಾರಿ ಮಾಡ್ಕೊಂಡಿರೋದು? ಹೀರೋ ಆಗಿ ಬರೋದಕ್ಕೆ ಏನಾದ್ರು ಟ್ರೈನಿಂಗ್ ಏನಿಗೆ ಹೋಗಿದ್ರಾ?
ಹಾಂ, ಖಂಡಿತ ಸರ್, ಟ್ರೈನಿಂಗ್ ಹೋಗಿದ್ದೀನಿ, ಜಿಮ್ಗೆಲ್ಲ ಹೋಗ್ತಾ ಇದ್ದೀನಿ, ಮತ್ತು ಫೈಟ್ ಕ್ಲಾಸಸ್ಗೆಲ್ಲ ಹೋಗ್ತಾ ಇದ್ದೀನಿ.
ನೀವೇ ಪ್ರೊಡ್ಯೂಸರ್?
ಹಾಂ ಹೌದು, ನಾವೇ ಪ್ರೊಡ್ಯೂಸರ್.
ಸರ್, ನಿಮ್ಮ ಪಾತ್ರ ಯಾವ ಥರ ಇರುತ್ತೆ ಈ ಸಿನಿಮಾದಲ್ಲಿ?
ಅಂದರೆ
ಇದರಲ್ಲಿ ಎರಡು ಪಾತ್ರ ಅಂತ ಹೇಳ್ಬೋದು.
ಅದು ಆ್ಯಕ್ಚುಲಿ ಫುಲ್ ಪಾತ್ರದ ಬಗ್ಗೆ ನಾನು ಹೇಳ್ತಾ ಹೋಗ್ತಾ ಇದ್ರೆ ಅದು ಸ್ಟೋರಿನೇ ನಾನು ಒಂದು ಎಳೆ ಬಿಟ್ಕೊಟ್ಟಂಗೆ ಆಗ್ತಾ ಇರುತ್ತೆ. ಅದಕ್ಕೆ
ಇಲ್ಲ, ಏನಾಗಿರ್ತೀರ?
ಒಂದು ರಾಜನ ಪಾತ್ರ, ಇನ್ನೊಂದು ಆಫೀಸರ್ ಪಾತ್ರ, ಈ ಥರ ಇರುತ್ತೆ. ಫುಲ್ ಸಸ್ಪೆನ್ಸಲ್ಲಿ ಹೋಗುತ್ತೆ. ಮತ್ತು ಸಸ್ಪೆನ್ಸ್, ಥ್ರಿಲ್ಲರ್, ಕಾಮಿಡಿ ಎಲ್ಲ ರಸಗಳು ಇದರಲ್ಲಿದೆ ಚಿತ್ರದಲ್ಲಿ.
ಆಕ್ಚುಲಿ ಪೌರಾಣಿಕ ಮತ್ತು ಈಗಿಂದ ಎರಡೂ ಇದೆಯಾ?
ಎರಡು ಅಂದರೆ 1990s back ಡ್ರಾಪಲ್ಲಿ ಆ ಥರ ಮೂವಿ ಸ್ಟಾರ್ಟ್ ಆಗುತ್ತೆ.
ಪ್ರೊಡ್ಯೂಸರ್ ಆಗಿದ್ದೀರಿ, ಹೇಗೆ ಅಂದ್ರೆ ನೀವೇ ಕತೆ ಬರೆದು ನೀವೇ ಪ್ರೊಡ್ಯೂಸ್ ಮಾಡೋದು ಡಿಸೈಡ್ ಮಾಡಿದ್ರಾ ಹೇಗೆ? ಪ್ರೊಡ್ಯೂಸರ್ ಸಿಗಲಿಲ್ಲ ಅಂತ ಮಾಡಿದ್ರಾ?
ಹಾಗಿಲ್ಲ, ಅದು ನಾವು ನಮ್ಮ ಒಂದು ಕಂಟ್ರೋಲಲ್ಲಿದ್ದರೆ ನಮಗೆ ಏನು ಕೆಲಸ ಮಾಡೋದು ಈಸಿ ಅಲ್ವಾ, ಅದೊಂದು ಕಾರಣದಿಂದ. ಮತ್ತು ನಾವೇ ಒಂದು ಕತೆ ಮಾಡಬೇಕಂತ ಮುಂಚೆಯಿಂದನೂ ನಮಗೆ ಒಂದು ಆಸಕ್ತಿ, ಅಂದರೆ ಅದರ ಸಲುವಾಗಿ ನಾವೆಲ್ಲ ಒಂದು ತಂಡ ಕುತ್ಕೊಂಡು ಒಂದು ಸ್ಟೋರಿ ಮಾಡಿ ಎಲ್ಲ ಡಿಸ್ಕಷನ್ಸ್ ಮೂಲಕ ಒಂದು ಒಳ್ಳೆ ಕತೆ ಬಂದಿದೆ.
ಸ್ಟೋರಿ ಹುಡ್ಕೊಂಡಿದ್ದು ಹೇಗೆ? ಯಾಕಂದ್ರೆ ನೀವೇ ಸ್ಟೋರಿ ಬರೆದಿದ್ದೀರಿ.
ಹೌದು,
ಸೊ ಒನ್ ಲೈನ್ ಏನು ಹೇಳ್ಬೋದು ನೀವು ಸ್ಟೋರಿ ಬಗ್ಗೆ?
ಯಾರೇ ಹೇಳ್ತಾ ಇಲ್ಲ.
ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ನಮ್ಮನ್ನು ಆಶೀರ್ವದಿಸಿ. ಯಾಕಂದರೆ ಒಳ್ಳೆಯ ಸಬ್ಜೆಕ್ಟು, ಹೊಸ ಸಬ್ಜೆಕ್ಟು, ವಿಭಿನ್ನವಾದ ಕಂಟೆಂಟು ಎಲ್ಲನೂ ಇದೆ. ಎಲ್ಲ ರೀತಿಯ ಒಂದು ನವರಸಗಳು ಈ ಸಿನಿಮಾದಲ್ಲಿದೆ. ಬಂದು ಆಶೀರ್ವಾದ ಮಾಡಬೇಕು.
ಸರ್, ಈ ಕತೆ ಬರೆಯೋದಕ್ಕೆ ಏನು ಪ್ರೇರಣೆ ಸಿಕ್ತು ನಿಮಗೆ?
ಓಕೆ, ಪ್ರೇರಣೆ ಒಂದು ಹೊಸ ವಿಭಿನ್ನವಾಗಿ ಏನೋ ಒಂದು ಹೊಸದು ಕಂಟೆಂಟ್ ಕೊಡಬೇಕು. ಈಗೆಲ್ಲ ನಾರ್ಮಲ್ ಆಗಿ ಎಲ್ಲ ಬರೋ ಅಂತ ಒಂದು ಮಾಮೂಲಿಯಾಗಿ ಸಿನಿಮಾ ಶೈಲಿ ಆ ರೀತಿ ಬೇಡ, ಡಿಫ್ರೆಂಟಾಗಿ ಮಾಡೋಣ ಅಂತ ಒಂದು ಯೋಚನೆಯಿಂದ ಒಂದು ಹೊಸ ಕಥೆಯನ್ನು ಸೃಷ್ಟಿ ಮಾಡ್ಕೊಂಡಿದ್ದೀವಿ.
ಈಗೆಲ್ಲ ಬರ್ತಿರೋದ್ರಲ್ಲಿ ಕರಾವಳಿದೆಲ್ಲ ದೈವದ ಕತೆಗಳು ಬರ್ತಾ ಇದೆ,
ಇದನ್ನ ಪುನರ್ಜನ್ಮ ಸ್ಟೋರಿ ಅಂತ ಅನ್ಕೋಬೋದಾ?
ಹಾಂ ಸರ್, ದೈವದ್ದು ಹೌದು,
ದೈವದ ಕತೆಗಳು ಆ ಥರದಲ್ಲಿ ಏನಾದರೂ ನೀವಿದ್ದೀರಾ ಅಂತ?
ಸ್ವಲ್ಪ ದೈವದ್ದು ಇದೆ, ಸ್ವಲ್ಪ ದೈವದ್ದು ಇದೆ, ಆದರೆ ಕಂಪ್ಲೀಟ್ ದೈವದ ಬೇಸ್ಡೇ ಇಲ್ಲ. ಕೊನೆಯಲ್ಲಿ ಕೆಲವೊಂದು ಸನ್ನಿವೇಶಗಳು ಬರ್ಬೋದು, ಬರುತ್ತೆ.
ಪುನರ್ಜನ್ಮ ರಿಲೇಟೆಡ್ ಏನಾದ್ರು ಅನ್ಕೋಬೋದಾ?
ಪುನರ್ಜನ್ಮ ರಿಲೇಟೆಡ್ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ.